ಚಿತ್ರದ ನಿರ್ಮಾಪಕರಾದ ಗುರಿಯಾ ಸುರೇಶ್ ಅವರು ಬಂದಿದ್ದಾರೆ ಅವರು ಕೂಡ ಆತ್ಮೀಯವಾದ ಸ್ವಾಗತ ಸರ್ ಸಾರಿ ಗುರಿಯಾ ಗೋವಿಂದ್ ಅವರು ಬಂದಿದ್ದಾರೆ ಸರ್ ನಿಮಗೂ ಕೂಡ ಓಕೆ ಗೋವಿಂದ್ರಾಜ್ ಸರ್ ನಿಮಗೂ ಕೂಡ ಸ್ವಾಗತ ಇನ್ನು ಈ ಚಿತ್ರದ ಟೈಟಲ್ ಫಸ್ಟ್ ಡೆಡ್ಲಿ ಲವರ್ಸ್ ಅಂತ ಹೇಗೆ ಈ ಚಿತ್ರದ ಟೈಟಲ್ ಎಲ್ಲರಿಗೂ ಮೋಸ್ಟ್ ಅಟ್ರಾಕ್ಟಿವ್ ಅಂತ ಹೇಳ್ಬಹುದು ಇನ್ನারে ಡೆಡ್ಲಿ ಅನ್ನು ಹೆಸರಿಂದ ಶುರುವಾಗಿರೋ ಅನ್ನ ಸಮಾನ ಸಿನಿಮಾಗಳು ಹಾಲಿವುಡ್ ನಲ್ಲಿ ಬಂದಿದೆ ಫಾರ್ एग्जांपल ಡೆಡ್ಲಿ ಅರಾಪ್ಷನ್ ಡೆಡ್ಲಿ ಅಫೈರ್ ಡೆಡ್ಲಿ ಬೀಸ್ ಡೆಡ್ಲಿ ಬ್ಲೆಸಿಂಗ್ಸ್ ಡೆಡ್ಲಿ ಕಾಂಪ್ಯಾರಿಷನ್ ಇತ್ಯಾದಿ ಹಾಗೆ ಕನ್ನಡದಲ್ಲೂ ಕೂಡ ಇದೆ ಹೊರತಾ ಇಲ್ಲ ಕನ್ನಡದಲ್ಲೂ ಕೂಡ ಡೆಡ್ಲಿ ಸೋಮಾ ಡೆಡ್ಲಿ ಟೂ ಮಿಥ್ರಾ ಮೊದಲಷ್ಟು ಅಂಡರ್ ವರ್ಲ್ಡ್ ನಾರ್ 레ಜಿದಾಗಿ ಫೋನ್ ಮಾಡಿದ ಸಿನಿಮಾಗಳು ಬಂದಿದೆ ಹೀನಾಗ್ಲೇ ನೀವು ನೋಡ್ತಾ ಇದ್ದೀರಾ ತುಂಬಾ ಚೆನ್ನಾಗಿಲ್ಲ ಮೆಚ್ಚಿಕೊಂಡಿದ್ದಾರೆ ಈಗ ಡೆಡ್ಲಿ ಲವರ್ಸ್ ಲವರ್ಸ್ ಅಂದ್ರೆ ಕಾಮನ್ ಆಗಿ ರೊಮ್ಯಾಂಟಿಕ್ ಆಗಿರ್ತಾರೆ ಸ್ವೀಟ್ ಆಗಿರ್ತಾರೆ ಕ್ಯೂಟ್ ಆಗಿರ್ತಾರೆ ಎಷ್ಟು ಡೆಡ್ಲಿ ಆಗಿದ್ದಾರೆ ಅಂತ ಇವತ್ತು ಈ ಚಿತ್ರದ ಟ್ರೈಲರ್ ಲಾಂಚ್ ಕಾರ್ಯಕ್ರಮವನ್ನ ಅಂದ್ಕೊಂಡಿದೀವಿ ಆ ಈ ಚಿತ್ರದ ಟ್ರೈಲರ್ ನ ಲಾಂಚ್ ಮಾಡಬೇಕು ಅಂತ ನಾನು ಇವಾಗ ಸಿನಿಮಾ ತಡೆದವ್ನೇ ಸ್ಟೇಜ್ ಮೇಲೆ ಆಹ್ವಾನಿಸ್ತಾ ಇದೀವಿ ಸರ್ ಪ್ಲೀಸ್ ಡೈರೆಕ್ಟರ್ ಹಾಗೆ ಲವರ್ಸ್ ಟ್ರೈಲರ್ ನೋಡಿದ್ರೆ ತುಂಬಾ ಪ್ರಾಮಿಸಿಂಗ್ ಆಗಿದೆ ತುಂಬಾ ಅಕ್ಷಟ್ ಆಗಿ ಎಲ್ಲೆಲ್ಲಿ ಏನೇನು ಬೇಕು ಹೇಗೆ ಮಾಡಬೇಕು ಈಗಿನ ಸಮಾಜದಲ್ಲಿ ಅದೇ ಈಗ ಅಟ್ ಪ್ರೆಸೆಂಟ್ ಏನು ನಡೀತಾ ಇದೆ ಅನ್ನೋದನ್ನ ತೋರ್ಸ ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟರ್ ಆಲ್ ದಿ ಬೆಸ್ಟ್ ಅಂಡ್ ಹೀರೋ ತುಂಬಾ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದಿರಿ ಸೊ ವೆರಿ ನೈಸ್ ಅಂಡ್ ಖಡಕ್ ಅಂದ್ರೆ ಪೊಲೀಸ್ ಆಫೀಸರ್ಗೆ ಏನೇನು ಏನೇನು ಚೆಂಡೆಂಟ್ ತಿನ್ನಿಸ್ ಏನ್ ತಿನ್ನಿಸ್ತಾರೆ ಗೊತ್ತಿಲ್ಲ ಬಟ್ ನೋಡ್ತಾ ಇದ್ರೆ ತುಂಬಾ ಪ್ರಾಮಿಸಿಂಗ್ ಆಗಿದೆ ಒಂದ್ಸಾರಿ ಅಲ್ಲ ಎರಡು ಮೂರ್ ಸಾರಿ ನೋಡ್ಬೇಕು ಅಂತ ಅನ್ಸುತ್ತೆ ಯಾಕಂದ್ರೆ ಏನೇನು ಟ್ವಿಸ್ಟ್ ಇಟ್ಟಿದ್ದಾರೆ ಏನೇನಿದೆ ಅಂತ ಹೇಳಿ ಜೊತೆಗೆ ನಮ್ಮ ಪ್ರಶಾಂತ್ ಅವರು ನಾಯಕ್ ಹೇಳಿದ್ರು ಅವರು ಸರ್ ಇದು ಲಹರಿ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದಾರೆ ನಟನೆ ತುಂಬಾ ಚೆನ್ನಾಗಿದೆ ಸೊ ತುಂಬಾ ಒಳ್ಳೆ ಪ್ರಾಮಿಸಿಂಗ್ ಆಗಿದೆ ಇದಂತೂ ತುಂಬಾ ಅಚ್ಚುಕಟ್ಟಾಗಿ ಅದೇ ಸಿನಿಮಾ ಥಿಯೇಟರ್ ರಿಲೀಸ್ ಆಗುತ್ತೆ ಸೊ ನಿಮ್ಮ ಅದೇ ಸಿರಿ ಮ್ಯೂಸಿಕ್ ಇದಕ್ಕೆ ಎರಡು ಹಾಡುಗಳಿದೆ ಹಾಡುಗಳನ್ನ ನೀವು ಪ್ರಸಾರ ಮಾಡಿ ಜೊತೆಗೆ ತಗೋಬೇಕು ಅಂತ ಹೇಳಿದಾಗ ನಾನು ಓಕೆ ಸರ್ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿದ ಮೇಲೆ ಖಂಡಿತ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದೆ ಸೊ ಥ್ಯಾಂಕ್ ಯು ಪ್ರಶಾಂತ್ ಜಿ ಸೊ ಅಂಡ್ ದೆನ್ ನಮ್ಮ ಜಯಲಕ್ಷ್ಮಿ ಮೂವೀಸ್ ರಾಜು ಸೊ ಇದು ಇದೇ ವೇಳೆ ಸುಬಾರಿ ನಿಮ್ಮ ನಿಮ್ಗೆ ಒಳ್ಳೇದಾಗಲಿ ಈ ಸಿನಿಮಾಗೆ ಬಡವಾಡ ಹೊಡಿರುವಂತ ಎಲ್ಲರಿಗೂ ಈ ಸಿನಿಮಾ ಹೆಚ್ಚಿನ ರೀತಿ ಸಪೋರ್ಟ್ ತಂದು ಹಣ ತಂದು ಕೊಡ್ಲಿ ಎಲ್ಲ ಎಲ್ಲರಿಗೂ ಒಳ್ಳೇದಾಗಲಿ ಆಲ್ ದಿ ಬೆಸ್ಟ್ ಅಂಡ್ ಹೀರೋಯಿನ್ ಖಡಕ್ ಪೊಲೀಸ್ ಆಫೀಸರ್ ಆಗಿ ಆಕ್ಟಿಂಗ್ ಮಾಡಿದೀನಿ ಮತ್ತೆ ನಿಮ್ಮವರು ತುಂಬಾ ಚೆನ್ನಾಗಿದೆ ನಿಮ್ಮ ನಟನೆ ಹೀಗೆ ಮುಂದುವರಿಲಿ ಕನ್ನಡಕ್ಕೆ ಇನ್ನೊಂದಷ್ಟು ಒಳ್ಳೆ ಕೊಡುಗೆಗಳು ಬರಲಿ ಡೈರೆಕ್ಟರ್ ದಯಮಾಡಿ ನಿಮಗೆ ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳು ಬರಲಿ ಆಲ್ ದಿ ಬೆಸ್ಟ್ ಡೆಡ್ಲಿ ಲವರ್ ಇಲ್ಲೇ ಸರ್ ಒಂದ್ ಎರಡು ನುಡಿಗಳು ಓಕೆ ಡೈರೆಕ್ಟರ್ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ಕಾರ್ಯಕ್ರಮಕ್ಕೆ ಆಗಮಿಸರ್ತಕ್ಕಂಥ ಎಲ್ಲ ಗಣ್ಯರಿಗೂ ಪತ್ರಿಕಾ ಮಾಧ್ಯಮದವ್ರಿಗೆ ಟಿ ವಿ ಮಾಧ್ಯಮದವ್ರಿಗೆ ಮತ್ತು ಯೂಟ್ಯೂಬ್ ಚಾನಲ್ ಮಾಧ್ಯಮದವ್ರಿಗೆ ಹಾಗೂ ಇಲ್ಲಿರ್ತಕ್ಕಂಥ ನನ್ನೆಲ್ಲ ಸ್ನೇಹಿತರು ಕಲಾಭಿಮಾನಿಗಳು ಇಲ್ಲೆಲ್ಲರಿಗೂ ನನ್ನ ನಮಸ್ಕಾರಗಳು ದೇಡ್ಲಿ ಲವರ್ ಇದ್ರ ಬಗ್ಗೆ ನಾನು ಸಾಕಷ್ಟು ಈ ಹಿಂದೆ ಹೇಳ್ಬಿಟ್ಟಿದ್ದೀನಿ ಈಗ ಮೇಡಮ್ ಸಹ ಅದೇನು ಅಂತ ಹೇಳಿದ್ರು ಅದ್ರ ಬಗ್ಗೆ ಹೇಳುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ನನ್ಕೆ ಇದು ನನ್ನ ಮೊದಲನೇ ನಿರ್ದೇಶನದ ಸಿನಿಮಾ ಈ ಇದೇ ನಿರ್ಮಾಪಕನ ಮಾಡಿದೆ ಅದರ ನಿರ್ದೇಶನ ಇದು ನನ್ನ ಮೊದಲನೇ ಸಿನಿಮಾ ಸ್ವಲ್ಪ ಇದೇ ಸೋದಿದ್ರಿಂದ ಸ್ವಲ್ಪ ನನ್ನ ಫ್ಯಾಮಿಲಿ ಬೇರೆ ಕಡೆ ಎಲ್ಲ ಒಂದಷ್ಟು ಅನುಮ ಹವಾಮಾನಗಳೆಲ್ಲ ಆಗಿತ್ತು ನಾನು ಅವೆಲ್ಲ ಅವನು ಹವಾಮಾನಗಳನ್ನೆಲ್ಲ ನಾನು ಮೆಟ್ಟಿಲ್ಬೇಕು ಅಂದರೆ ಚೆನ್ನಾಗಿರೋ ಸಿನಿಮಾ ಮತ್ತೆ ಮಾಡ್ಕೋಬೇಕು ಅಂತ ಆ ಒಂದು ಟ್ಯಾಲೆಂಟ್ ಇತ್ತು ನನಗೆ ಅದಕ್ಕೋಸ್ಕರನೇ ಸ್ವಲ್ಪ ರೈಟಿಂಗ್ ಅಲ್ಲಿ ಡೈಲಾಗ್ಸ್ವತಿ ಓದುತ್ತಾಳೆ ನಾನು ಈಗೇನು ಡೈಲಾಗ್ಸ್ ನೋಡಿದ್ರಿ ಇದೇ ರೂಪೀಚರ್ ಡೈಲಾಗ್ಸ್ ಇರುತ್ತೆ ನಾನು ಕೊಡ್ತೇನೆ ಇದು ನನ್ನ ಭವಿಷ್ಯದ ಪ್ರಶ್ನೆ ಇದು ನನ್ನ ಬೌಂಡೇಶನ್ ಹಾಕಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿರೋ ಸಿನಿಮಾ ನಿಮ್ಮೆಲ್ಲರ ಸಹಕಾರ ಅಭಿಮೂ ಇತ್ತು ಇದೇ ರೀತಿ ನಿಮ್ ಸಹಕಾರ ಇರಲಿ ಈ ವೇದಿಕೆಯ ಮುಖಾಂತರ ಎಲ್ಲರಲ್ಲೂ ನಾನು ನಮ್ಮ ಚಿತ್ರತಂಡವ್ರಿಗೆ ನಮ್ಮ ಸಿನಿಮಾಗೆ ನಮ್ಮ ಕನ್ನಡ ಚಿತ್ರಗಳಿಗೆ ಸಹಕಾರ ಕೊಡಬೇಕು ಅಂತ ಮನವಿ ಮಾಡ್ಕೇಳ್ಕೊತೀನಿ ಧನ್ಯವಾದಗಳು ಬೇಕಾದ್ರೆ ಅದು ಸ್ವಲ್ಪ ಪ್ಲಾನ್ ಇತ್ತು ಇದು ಇದು ಸೋಷಿಯಲ್ ಪುರೋಹಿತರುಗಳು ಇದೇ ಡೇಟೈಲ್ ಮಾಡಬೇಕು ಅಂತ ಇದು ಹತ್ತೊಂಬತ್ತು ಇಪ್ಪತ್ತು ಎರಡು ಡೇಟ್ ಕೊಟ್ಟಿದ್ರು ಸೊ ಅದರಿಂದ ಎರಡ್ ಡೇಟೇಲ್ ಬಂದಾಗ ಇಪ್ಪತ್ತು ಸೂಕ್ತ ಅನ್ನಿಸ್ತು ಯಾಕಂದ್ರೆ ಪ್ರತಿ ವಾರ ಶುಕ್ರವಾರ ಇದಾಗುತ್ತೆ ಸರ್ ಅವ್ರದ್ದು ಡಬ್ಬಿಂಗ್ಗೆ ಇಲ್ಲ ಅವ್ರದ್ದು ಸೂಟ್ ಸೂಟಬಲ್ ಆಗುವಷ್ಟು ಒಂದು ವಾಯಸ್ ಹಾಕಿದ್ದೀವಿ ಅವ್ರದ್ದು ಸ್ವಲ್ಪ ಬಿಸಿ ನಮ್ಮ ಪಿಚರ್ ಹಾಕಿ ಮಾಡಿದ್ರೆ ದೊಡ್ಡ ವಿಚಾರ ಅವ್ರದ್ದು ಒಂದು ಅದರಲ್ಲೂ ಒಂದಿನ ಕಾಲು ಶಿಪ್ ಒಂದು ಗಂಟೆ ಎರಡು ಗಂಟೆ ವಿಶೇಷ ಪಾತ್ರದಲ್ಲಿ ಕೇಶ ಪೀರ್ ಅಂತಂದರೆ ಒಂದು ಓವರ್ ಎರಡು ಓವರ್ ರಷ್ಯಾ ಮಾಡೋ ಅಂತಂದ್ರೆ ಒಂದು ಓವರ್ ಕಾಲ್ಸಿ ಶಿಪ್ ಕೊಟ್ಟಿದ್ದಾರೆ ಒನ್ ಡೇ ಅವ್ರಿಗೆ ಧನ್ಯವಾದಗಳು ಇದೇ ಮುಖಾಂತರ ಹೇಳ್ತೀನಿ ಅವ್ರ ಪಾತ್ರಕ್ಕೆ ಸೂಟಬಲ್ ವಾಯ್ಸು ಚೆನ್ನಾಗೆ ಮಾಡ್ಸಿದೀನಿ ಅಂತ ನಾನು ಕೇಳಿದ್ರೆ ಈಗ ನೋಡಿದ್ರೆ ಗೊತ್ತಾಗುತ್ತೆ ಇಪ್ಪತ್ತನೇ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಎಲ್ಲರಿಗೂ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ವಿಶೇಷವಾದಂತ ನಮಸ್ಕಾರಗಳು ನನಗೆ ನಿರ್ದೇಶಕರು ನನಗೊಂದು ಒಳ್ಳೆ ಅವಕಾಶ ಕೊಟ್ಟರು ಅದನ್ನ ಆತ್ಮತೃಪ್ತಿಯಾಗಿ ನಾನು ಮಾಡಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ ಇವರ ಇವರ ಪರಿಚಯನೇ ಇಲ್ಲ ನನಗೆ ಇವರನ್ನ ಪರಿಚಯ ಮಾಡಿಸಿದಂತ ಮಹಾನ್ ವ್ಯಕ್ತಿಗಳು ನಮ್ಮ ಉಮೇಶ್ ಸರ್ ಅವರು ಈ ಸಂದರ್ಭದಲ್ಲಿ ಅವ್ರನ್ನು ನಾನು ಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ನನ್ನ ಮಾತು ಇಷ್ಟೇ ತಾವೇನಾದ್ರು ಕೇಳಿದರೆ ನಾನು ಉತ್ತರ ಹೇಳ್ತೀನಿ ಪ್ರಶ್ನೆಗಳಿಲ್ಲ ಅನ್ಸುತ್ತೆ ಬಹುಶಃ ಹೆ ತನು ಪ್ರಸಾದ್ ಅವರು ಸಿದ್ಧ ನಾಯಕ್ ಅಲ್ಲಿ ಫಸ್ಟ್ಲಿ ಸಾರಿ ಎಲ್ರಿಗೂ ನಾನು ಲೇಟ್ ಬಂದಿದ್ದಕ್ಕೆ ನನ್ನ ಹೆಸರು ತನು ಪ್ರಸಾದ್ ಈ ಮೂವಿಲಿ ನಾನು ಡಿರೋಯಿನಾಗ ಆ್ಯಪ್ ಮಾಡಿದ್ದೀನಿ ಮೂವಿ ಬಗ್ಗೆ ಹೇಳಬೇಕಂದ್ರೆ ಇಟ್ಸ್ ಎ ಕಂಪ್ಲೀಟ್ ಮಾಸ್ ಪ್ಯಾಕ್ ಮೂವಿ ನಿಮ್ಗೆ ಎಲ್ಲೂ ಬೇಜಾರಾಗೋಲ್ಲ ಕ್ಯೂರಿಯೋಸಿಟಿ ಬರುತ್ತೆ ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅಂತ ಈಗಾಗಲೇ ನೀವೆಲ್ಲ ಟ್ರೇಲರ್ ನೋಡಿದೀರಾ ಸೊ ನಮ್ಮ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಅಂಡ್ ತುಂಬಾ ಚೆನ್ನಾಗಿ ಡೈಲಾಗ್ಸ್ ಎಲ್ಲ ರಿಟರ್ನ್ ಮಾಡಿದ್ರೆ ಚೆನ್ನಾಗಿ ಬಂದಿದೆ ಸೊ ನೀವೆಲ್ಲ ಆದಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡಿ ಹೊಸ ಟ್ಯಾಲೆಂಟ್ಸ್ನ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ ಇದೇ ಇಪ್ಪತ್ತನೇ ತಾರೀಖು ಅಂದ್ರೆ ಈ ತಿಂಗಳು ಇಪ್ಪತ್ತನೇ ತಾರೀಖು ರಿಲೀಸ್ ಆಗ್ತಾ ಇದೆ ಸೊ ಎಲ್ಲರೂ ಬಂದು ಥಿಯೇಟರ್ಸ್ ಮೂವಿ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ನಿಮಗೂ ಒಳ್ಳೆಯದಾಗಿ ಸಿನಿಮಾಗೂ ಒಳ್ಳೆಯದಾಗಿ ನಮಸ್ಕಾರ ಎಲ್ಲಾದ್ರೂ ನಾನು ಹೇಳಬೇಕಾದ ಟೀಸರ್ ರಿಲೀಸ್ ಟೈಮ್ ಅಲ್ಲಿ ಆದರೂ ಆದ್ರೂ ಇನ್ನೊಂದ್ಸರಿ ಹೇಳ್ತೀನಿ ನಾನು ಈ ಸಿನಿಮಾದಲ್ಲಿ ಎ ಸಿ ಪಿ ರೋಲ್ ಮಾಡಿರೋದು ಈ ಅವಕಾಶ ಕೊಟ್ಟಂತ ನಾಗೇಂದ್ರ ಸರ್ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ರಾಜ್ಯಾದ್ಯಂತ ಎಲ್ಲಾ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ನೀವೆಲ್ಲರೂ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಚಿತ್ರಮಂದಿರಗಳಿಗೆ ಬಂದು ಈ ಸಿನಿಮಾನ ನೋಡಿ ಗೆಲ್ಸಿ ಅಂತ ಈ ಮೂಲಕ ಕೇಳ್ಕೊತಾ ಇದೀನಿ ಆ ತುಂಬಾ ಟ್ವಿಸ್ಟ್ ಅಂತ ಇದೆ ಈ ಸಿನಿಮಾದಲ್ಲಿ ತುಂಬಾ ಕ್ಯೂರಿಯಾಸಿಟಿ ಇದೆ ತಾನು ಹೇಳಿದಾಗೆ ಮುಂದೆ ಏನಾಗುತ್ತೆ ಮುಂದೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿನ ಕೊನೆವರ್ಗು ಕಾಯ್ದಾರೆ ಲಾಸ್ಟ್ ಅಲ್ಲಿ ಇವರಿಬ್ಬರು ಬೆಲ್ಲಿರವರು ನಮ್ಮ ಚெல்லೆ ಹಂತಿನ ಹೋಗ್ತಾರ ಇಲ್ಲ ನಾಲ್ಕೆ ಶೂಟ್ ಆಯ್ತಾರ ಅನ್ನೋದು ಕ್ಲೈಮ್ಯಾಕ್ಸ್ ಸೊ ಇದನ್ನ ನೀವು ಥಿಯೇಟರ್ ಗೆ ಬಂದು ತಿಳ್ಕೊಳ್ಳಿ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಪ್ರಶಾಮಕ್ತ ಅಕಿಲ್ ಕೋಮಾರ್ ಮಾತೆ ಟೀಸರ್ ಲಾಂಚ್ ಅಲ್ಲಿ ನಂಬರ್ 1 ಆಗಿತ್ತು ಇದೇ ಜೂನ್ ಟ್ವೆಂಟಿ ಮೂವಿ ರಿಲೀಸ್ ಆಗ್ತಾ ಇದೆ ನಾವು ಸಿನಿಮಾ ಅನ್ನೋ ಎಕ್ಸಾಮ್ ನ ಬರ್ದಿದ್ದೀವಿ ಕನ್ನಡದ ಜನತೆ ಬಂದ್ಬಿಟ್ಟು ಮಾರ್ಕ್ಸ್ ಈಗ ನಾವು ಯಾರ್ಯಾರು ಏನೇನು ತಪ್ಪು ಮಾಡಿದೀವಿ ನೋಡಿ ತಪ್ಪಿದ್ರೆ ತಪ್ಪು ಅಂತ ಹೇಳಿ ಅದನ್ನ ತಿಳ್ಕೊಂಡು ಮತ್ತೆ ಅಪ್ಡೇಟ್ ಅಲ್ಲಿ ಇನ್ನೂ ಒಳ್ಳೆ ಸಿನಿಮಾ ಮಾಡ್ತೀವಿ ಆದ್ರೆ ನೀವು ನೋಡ್ದೇನೆ ರಿವ್ಯೂ ಕೊಡಬೇಡಿ ದಯವಿಟ್ಟು ಬಂದು ನೋಡಿ ನಮ್ಮ ಸಿನ್ಮಾ ಹೇಗಿದೆ ಅಂತೇಳಿ ಹಾರೈಸಿ ಹಾಗೆ ಅಂದರೆ ಟ್ವೆಂಟಿ ಥಿಗೆ ಇನ್ನೂ ನಾಲ್ಕು ಸಿನಿಮಾ ಕನ್ನಡ ಸಿನಿಮಾನೇ ಬರ್ತಾ ಇದೆ ಅದೂ ನೋಡಿ ಎಲ್ಲ ನೋಡಿ ನಮ್ಮ ಕನ್ನಡ ಸಿನಿಮಾ ಫಸ್ಟ್ ನೋಡಿ ಆಮೇಲೆ ಮಿಕ್ಕಿ ನೋಡಿ ಬೇರೆದು ನೋಡಿ ಎಲ್ಲ ಫಸ್ಟು ನಮ್ಮ ಕನ್ನಡದ ಆದ್ಮೇಲೆ ಬೇರೆದು ನೋಡಿ ಎಲ್ಲ ಸಿನಿಮಾ ನೋಡ್ತಾ ನಮಗೆ ಇನ್ನು ಮುಂದೆ ಒಳ್ಳೆ ಚಿತ್ರಗಳನ್ನ ನಾವು ಕೊಡ್ತಾ ಇರ್ತೀವಿ ಅಪ್ಡೇಟ್ ಆಗಿ ಮಾಡ್ತಾ ಇರ್ತೀವಿ ನೀವು ನೋಡಿ ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಹಿಂಗು ಮುಂದೆ ಬೆಳೀತಾ ಇರ್ತೀವಿ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇರ್ತೀವಿ ನೋಡಿ ಸಪೋರ್ಟ್ ಮಾಡಿ ದಯವಿಟ್ಟು ಬಂದು ಸಿನಿಮಾ ನೋಡಿ ಥ್ಯಾಂಕ್ ಯು थँक्यू सर तुम्ही वरे राग प्रशांत नयक सर